ನಾನು ಇದ್ದಿದ್ದನ್ನಿದ್ದಂಗೆ ಸ್ಟ್ರೈಟಾಗಿ ಯಾವುದೇ ಫಿಲ್ಟರ್ ಇಲ್ದಂಗೆ ಮಾತಾಡ್ತೀನಿ. ಅದಕ್ಕೂ ಮುಂಚೆ ಎಲ್ಲರಿಗೂ welcome back to my channel. ಏನು ಗುರು, ಇವಾಗ ಫುಲ್ಲು ಕಾಂತಾರ ಟ್ರೆಂಡೇ ನಡೀತಾ ಇದೆ. Because ಈ ಒಂದು ಸಿನಿಮಾದ ಸೀಕ್ವೆಲ್ಲು ಅಂದರೆ ಪ್ರೀಕ್ವೆಲ್ಲು ಅಕ್ಟೋಬರ್ 2ಕ್ಕೆ ವರ್ಲ್ಡ್ ವೈಡಲ್ಲಿ ರಿಲೀಸ್ ಆಗ್ತಾ ಇದೆ. ಅದಕ್ಕೂ ಮುಂಚೆನೇ 2000 3000ಕ್ಕಿಂತ ಜಾಸ್ತಿ ಶೋಸ್ನ ಪ್ರೀಮಿಯರಲ್ಲೇ, ಅಂದರೆ ಒಂದು ದಿನ ಮುಂಚೆನೇ ತೋರಿಸೋ ಒಂದು ತಯಾರಿನಲ್ಲಿ ಸಿನಿಮಾ ತಂಡದವರು ಕೂಡ ಇದ್ದಾರೆ. ಅಷ್ಟೆಲ್ಲ ಇದೇ ಸೆಪ್ಟೆಂಬರ್ 22 12:45ಕ್ಕೆ ಈ ಒಂದು ಸಿನಿಮಾದ ಟ್ರೈಲರ್ ಕೂಡ ರಿಲೀಸ್ ಆಗ್ತಾ ಇದೆ. 5ಕ್ಕಿಂತ ಜಾಸ್ತಿ ಭಾಷೆಯಲ್ಲಿ ರಿಲೀಸ್ ಆಗ್ತಿರೋ ಈ ಒಂದು ಸಿನಿಮಾಗೆ 1000 ಕೋಟಿಗಿಂತ ಜಾಸ್ತಿ ಹಣ ಗಳಿಸೋ ಒಂದು ಕೇಪಬಿಲಿಟಿ ಇದೆ. ಬಟ್ ಆ ಒಂದು ದಾರಿ ಅಷ್ಟು ಸುಲಭ ಆಗಂತೂ ಇಲ್ಲ ಬಿಡಿ. ನಾರ್ತಲ್ಲಿ ಸಖತ್ತಾಗಿ ಹೈಪ್ ಇದೆ, ಬಟ್ ಸೌತಲ್ಲಿ, ನಮ್ಮ ಸೌತ್ ಸ್ಟೇಟ್ಗಳಲ್ಲಿ ಈ ಒಂದು ಸಿನಿಮಾಗೆ ಕಾಂಪಿಟೇಷನ್ ಕೊಡೋಕೆ ಅಂತ ಬರ್ತಿರೋದೇ ಓಜಿ. ಪವನ್ ಕಲ್ಯಾಣ್ ಅವರ ಮೋಸ್ಟ್ ಎಕ್ಸ್ಪೆಕ್ಟೆಡ್ ಮತ್ತು ಮೋಸ್ಟ್ ಹೈಪ್ ಇರೋ ಸಿನಿಮಾ ಇದು. ಹರಿಹರ ವೀರಮಲ್ಲನ ಯಾರೋ ಲೆಕ್ಕನೇ ಆಗ್ತಿರ್ಲಿಲ್ಲ. ಆ ಒಂದು ಸಿನಿಮಾದ ಪ್ರೆಸ್ ಮೀಟಲ್ಲೇ ಆಗಲಿ, ಪ್ರೀ ರಿಲೀಸ್ ಇವೆಂಟಲ್ಲೇ ಆಗಲಿ, ಮತ್ತು ಯಾವುದೇ ಪ್ರೋಗ್ರಾಮ್ಗೆ ಹೋಗಲಿ, ಓಜಿ ಓಜಿ ಅಂತ ಕೂಗೋ ಜನಗಳೇ ಜಾಸ್ತಿ ಇದ್ದರು. Because ಈ ಓಜಿ ಸಿನಿಮಾನ ಡೈರೆಕ್ಟ್ ಮಾಡ್ತಿರೋದು ಪ್ರಭಾಸ್ ಅವರ ಸಾವು ಸಿನಿಮಾನ ಡೈರೆಕ್ಟ್ ಮಾಡಿದಂಥ ಡೈರೆಕ್ಟರು. ಸೊ ನಮ್ಮ ಸೌತಲ್ಲೇ ಕಾಂತಾರಾಗೆ ಒಂದು ಸಖತ್ತಾಗಿರೋ ಟಫ್ನ ಕೊಡೋದಕ್ಕೆ ಓಜಿ ರೆಡಿಯಾಗಿದೆ. ಅಷ್ಟೆಲ್ಲ ತೆಲುಗು ರೈಟ್ಸು ಆಲ್ಮೋಸ್ಟ್ ಅಲ್ಲಿ 100-125 ಕೋಟಿಗಿಂತ ಜಾಸ್ತಿ ಸೇಲ್ ಆಗಿದೆ. ಅಂದರೆ ಈ ಒಂದು ಸಿನಿಮಾ ತೆಲುಗು ಸ್ಟೇಟ್ಗಳಲ್ಲೇ 150 ಕೋಟಿಗಿಂತ ಜಾಸ್ತಿ ಕಲೆಕ್ಟ್ ಮಾಡಬೇಕು. ಆವಾಗ ಈ ಒಂದು ಸಿನಿಮಾ ಸೇಫ್ ಆದಂಗೆ ತೆಲುಗಿನಲ್ಲಿ. ಇನ್ನು ನಮ್ಮ ಕನ್ನಡದಲ್ಲಿ ಆ್ಯಸ್ ಯೂಸಲ್ ಕ್ರೇಜ್ ಇದ್ದೇ ಇರುತ್ತೆ. ಫ್ಯಾಮಿಲಿ ಆಡಿಯನ್ಸ್ ಅಂತೂ ಸಖತ್ ಬರೋದಕ್ಕೆ ರೆಡಿ ಆಗ್ತಾ ಇರ್ತಾರೆ. ಅಷ್ಟೇ ಅಲ್ಲ, ರಿಷಭ್ ಶೆಟ್ಟಿ ಅವರು ಈ ಒಂದು ಸಿನಿಮಾದಲ್ಲಿ ಅಷ್ಟೇ ಎಕ್ಸ್ಪೆರಿಮೆಂಟಲ್ ಎಲಿಮೆಂಟ್ಸ್ನ ಟಚ್ ಮಾಡಿದ್ದಾರೆ. Because ಇದೊಂದು ಪಿರಿಯಾಡಿಕ್ ಬ್ಯಾಕ್ಡ್ರಾಪಲ್ಲಿ ಬರ್ತಿರೋ ಸಿನಿಮಾ. ಅಷ್ಟೇ ಅಲ್ಲ, ಈ ಒಂದು ಸಿನಿಮಾಗೆ 125ಕ್ಕಿಂತ ಜಾಸ್ತಿ ಕೋಟಿನ ಇನ್ವೆಸ್ಟ್ಮೆಂಟೇ ಮಾಡಿದ್ದಾರೆ. ಸೊ ಹಂಗಾಗಿ ಇದರಲ್ಲಿರೋ ವಿಷನ್ನೇ ಆಗಿರ್ಬೋದು, ಎಲ್ಲ ದೊಡ್ಡದಾಗೇ ಟ್ರೈ ಮಾಡ್ಕೊಂಡಿದ್ದಾರೆ ಹೊಂಬಾಳೆ ಸಿನಿಮಾದವರು. ಕಾಂತಾರ ಬಿಡ್ರಿ, ಇನ್ನೂ 10 ವರ್ಷ ಹೋದ್ರೂ ಕೂಡ ಆ ಒಂದು ಹಿಟ್ಟು ಯಾರು ಮರೆಯೋದಿಲ್ಲ ನಮ್ಮ ಇಂಡಿಯಾದಲ್ಲೇ. ಇನ್ನು ಕಾಂತಾರ ಚಾಪ್ಟರ್ 1 ರಿಲೀಸ್ ಆಯಿತು, ಒಳ್ಳೆ ಟಾಕೆ ಬಂತು. ಡೇ 1 ಒಳ್ಳೆ ಓಪನಿಂಗು, 1000 ಕೋಟಿ, 1200, 1300 ಕೋಟಿ ಕಲೆಕ್ಟ್ ಮಾಡ್ತು. ಆವಾಗ ನಮ್ಮ ಕನ್ನಡ ಇಂಡಸ್ಟ್ರಿಯ ಒಂದು ಕೇಪಬಿಲಿಟಿ ಮತ್ತು ರೆಸ್ಪೆಕ್ಟಿವ್ನೆಸ್ಸು ಜಾಸ್ತಿ ಬೆಳೆಯುತ್ತೆ. ಬಟ್ ಇನ್ ಕೇಸ್ ಈ ಒಂದು ಸಿನಿಮಾದ ರಿಸಲ್ಟ್ನಲ್ಲಿ ಸ್ವಲ್ಪ ಸೈಡ್ ಹೊಡಿತು ಅಂದರೆ ಏನಾಗುತ್ತೆ? ಇನ್ನೊಂದು 5-6 ವರ್ಷ ಹಿಂದಕ್ಕೆ ಹೊರ್ಟೋಗ್ಬಿಡ್ತೀವಿ ನಾವು. ಯಾಕಂದರೆ ಇವಾಗ ಇವಾಗ ಸ್ವಲ್ಪ ಸ್ವಲ್ಪ ಬಜೆಟ್ನ ಹಾಕ್ಬಿಟ್ಟು ನಮ್ಮ ಕನ್ನಡದಲ್ಲಿ ಒಳ್ಳೊಳ್ಳೆ ಸಿನಿಮಾನ ತೆಗಿಯೋದಕ್ಕೆ ಟ್ರೈ ಮಾಡ್ತಾ ಇದ್ದಾರೆ. ಬಟ್ ಈ ಒಂದು ಸಿನಿಮಾ ಫ್ಲಾಪ್ ಆಯಿತು ಅಂದರೆ ಫಿಲಮ್ ಮೇಕರ್ಸಲ್ಲಿದ್ದಂಥ ಹೋಪು ಕಡಿಮೆ ಆಗುತ್ತೆ. ಎಲ್ಲ ಎಕ್ಸ್ಪೆರಿಮೆಂಟಲ್ ಟೀಮ್ಸೇ ಇದ್ದಾರೆ, ಬಟ್ ಹಳೆ ಸಿನಿಮಾದಲ್ಲಿ ವರ್ಕ್ ಆದಂಥ ಟೆಂಪ್ಲೇಟ್ಗಳನ್ನ ಇಲ್ಲೂ ಕೂಡ ಅವರು ವರ್ಕ್ ಆಗಿ ಮಾಡಬೇಕು. ಅಲ್ಲಿ ಒಬ್ಬ ಆರ್ಡಿನರಿ ಕುಡ್ಕೊಂಡು ತಿಂದ್ಕೊಂಡು ಓಡಾಡ್ತಿದ್ದಂಥ ಯುವಕ ಲಾಸ್ಟಲ್ಲೇ ಯಾವ ಥರ ಚೇಂಜ್ ಆಗ್ತಾನೆ ಅಂತ ತೋರಿಸ್ತಾರೆ. ಇದರಲ್ಲಿ ಕೂಡ ರಿಷಬ್ ಶೆಟ್ಟರು ಒಬ್ಬ ನಾಗಸಾಧುವಿನ ಕ್ಯಾರೆಕ್ಟರ್ನ ಪ್ಲೇ ಮಾಡ್ತಾ ಇದ್ದಾರೆ ಅನ್ನೋ ಸುದ್ದಿಗಳು ಕೇಳಿ ಬರ್ತಾ ಇದೆ.
ನಿಜವಾಗ್ಲೂ ಗುರು ಒಳ್ಳೆ ಹೈಪ್ ಆಗಿದೆ, ಒಳ್ಳೆ ಪಬ್ಲಿಸಿಟಿ ಕೂಡ ಇದು. ಈ ಸಿನಿಮಾದವರು ಮಾಡಲಿ ಅಂದರೆ ಈ ಒಂದು ಸಿನಿಮಾಗೆ ಆಟೋಮೆಟಿಕ್ಕಾಗಿ ಬಂದ್ಬಿಡುತ್ತೆ. ಬಟ್ ಆ ಒಂದು ಟಾಕಿಗೆ ಜಸ್ಟ್ ಚೆನ್ನಾಗಿದೆ ಅನ್ನೋ ಟ್ಯಾಗ್ ಬಂದರೂ ಕೂಡ ಸಿಕ್ಕಾಪಟ್ಟೆ ದೊಡ್ಡ ಹಿಟ್ಟಾಗೋಗುತ್ತೆ. ಬಟ್ ಸ್ವಲ್ಪ ರಿಸಲ್ಟ್ ಚೇಂಜ್ ಆಯಿತು ಅಂದರೆ ನಮ್ಮ ಕನ್ನಡ ಇಂಡಸ್ಟ್ರಿ ಒಂದು 5-6 ವರ್ಷ ಹಿಂದಕ್ಕೆ ಹೊರ್ಟೋಗ್ಬಿಡುತ್ತೆ. ರಿಷಬ್ ಶೆಟ್ಟರ್ ಮೇಲೆ ನಮಗೆ ನಂಬಿಕೆ ಇದೆ, ಯಾಕಂದರೆ ಅವ್ರು ಇಲ್ಲಿವರೆಗೂ ಕೊಟ್ಟಿರೋ ಸಿನಿಮಾಗಳೆಲ್ಲ ಸೂಪರ್ ಹಿಟ್ ಸಿನಿಮಾಗಳೇ. ರಿಷಿ ಆಗಿರ್ಬೋದು, ಕಿರಿಕ್ ಪಾರ್ಟಿ ಆಗಿರ್ಬೋದು, ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆ ಕಾಸರಗೋಡು ಆಗಿರ್ಬೋದು, ಹಂಗೆ ಕಾಂತಾರ 1 ಆಗಿರ್ಬೋದು. ಇವರು ಡೈರೆಕ್ಷನಲ್ಲಿ ಏನೋ ಹೊಸತನ ಇದ್ದೇ ಇರುತ್ತೆ, ಅದನ್ನು ನಾವು ಮುಂಚೆ ಅಂತ ನೋಡ್ಕೊಂಡು ಬಂದಿದ್ದೀವಿ. ಬಟ್ ಇದೊಂದು ಪಿರಿಯಾಡಿಕಲ್ ಬ್ಯಾಕ್ಡ್ರಾಪ್ ಸಿನಿಮಾ ಆಗಿರೋದ್ರಿಂದ ಇದರಲ್ಲಿ ಈ ಒಂದು ಸಿಚುವೇಶನ್ಸ್ ಇದನ್ನೆಲ್ಲ ಯಾವ ಥರ ಹ್ಯಾಂಡಲ್ ಮಾಡಿದರೆ ಅನ್ನೋದು ಕೂಡ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಏನೇ ಆಗಲಿ ಈ ಒಂದು ಸಿನಿಮಾ ಹಿಟ್ಟಾಗಲಿ, ನಮ್ಮ ಕನ್ನಡ ಇಂಡಸ್ಟ್ರಿಗೆ 1000 ಕೋಟಿ ತೊಗೊಂಬರೋಂಥ ಕೇಪಬಿಲಿಟಿ ಇದೆ. ಎರಡನೇ ಸಿನಿಮಾ ಇದಾಗುವಂಥ ಎಲ್ಲ ಲಕ್ಷಣಗಳು ಕೂಡ ಕಾಣಿಸ್ತಾ ಇದ್ದಾವೆ, ಅದು ಪೂರ್ಣ ಆಗಲಿ. ಸಿನಿಮಾನ ಪ್ರೀಮಿಯರಲ್ಲೇ ನೋಡಿ ನಿಮ್ಮ ಹತ್ರ ರಿವ್ಯೂನ ಹಂಚ್ಕೊಳ್ಳೋದಕ್ಕೆ ನಾನು ಟ್ರೈ ಮಾಡ್ತೀನಿ ಆದಷ್ಟು. ಅದಕ್ಕೂ ಮುಂಚೆ ಈ ಸಿನಿಮಾ ಬಗ್ಗೆ ನಾನು ಮತ್ತೆ ಯಾವಾಗ ಮಾತಾಡ್ತೀನಿ ಅಂದರೆ 22 ಟ್ರೈಲರ್ ರಿಲೀಸ್ ಆದಮೇಲೆ. ಅದಕ್ಕೂ ಮುಂಚೆನೂ ಕೂಡ ನಾನು ನಿಮ್ಮ ಕೈಗೆ ಸಿಗ್ತೀನಿ. ನಾನಿಲ್ಲಿ ವಿಡಿಯೋ ಮಾಡೋದು ಕೇಳ್ತಾ ಇರೋದು, ತುಂಬ ಜನ ಆಲ್ರೆಡಿ ಒಂದು ಸಿನಿಮಾನ ಸೂಪರ್ ಹಿಟ್ ಅಂತ ಕನ್ಸಿಡರ್ನ ಮಾಡಿದ್ದೀರಾ, ಬಟ್ ರಿಸಲ್ಟ್ ಬರಬೇಕಾಗಿರೋದು ನೆಕ್ಸ್ಟ್ ಮಂತು ಅಕ್ಟೋಬರ್ 2. ಅಲ್ಲಿವರೆಗೂ ವೆಯ್ಟ್ ಮಾಡಿ. Not very excited, ತುಂಬ ಎಕ್ಸೈಟೆಡ್ ಆಗಬೇಡ್ರಿ, ತುಂಬ ಎಕ್ಸ್ಪೆಕ್ಟೇಷನ್ಸು ಕೂಡ ಇಟ್ಕೊಂಡು ಹೋಗ್ಬೇಡ್ರಿ. ನಾರ್ಮಲಾಗಿ ಒಂದು ಸಿನಿಮಾನ ನೋಡೋಕೆ ಹೋಗ್ತೀವಿ ಅನ್ನೋ ಒಂದು ಝೀರೋ ಹೋಪಲ್ಲಿ ಹೋಗಲಿ. ಕಾಂತಾರನು ಕೂಡ ಅದೇ ಹೋಪ್ ಥರ ಹೋಗಿ ಆಮೇಲಿಂದ ಹೈ ಕೊಟ್ಟಿದ್ದು. ಇದರಲ್ಲಿ ನಾವು ಇನ್ನೇನೋ ಎಕ್ಸ್ಪೆಕ್ಟ್ ಮಾಡ್ಕೊಂಡು ಹೋಗಿ ಅಲ್ಲಿ ಡಿಸಪಾಯಿಂಟ್ ಮಾಡ್ಕೊಂಡು ಬರೋದಕ್ಕಿಂತ ಸ್ವಲ್ಪ ಕಂಟ್ರೋಲಾಗಿ ಹೋಗಿ ಸಿನಿಮಾನ ನೋಡೋದಕ್ಕೆ ಟ್ರೈ ಮಾಡಿ. ಆಬ್ಸಲ್ಯೂಟ್ಲಿ ನನಗೆ ಶೆಟ್ರ ಮೇಲೆ ನಂಬಿಕೆ ಇದೆ, ಬಟ್ ಇದೇ ಥರ ತುಂಬ ನಂಬಿಕೆಗಳ್ನ ಇಟ್ಕೊಂಡು ನಂಬಿಕೆಗಳ್ನ ಕಳ್ಕೊಂಡಿರೋ ಸಿಚುವೇಶನ್ಸ್ ಕೂಡ ಇದ್ದಾವೆ. ಸಪೋಸ್ ನೀವು ಬೈಕೊಂಡ್ರು ಬೈಕೊಳ್ರಿ, ಮಾರ್ಟಿನ್ ಸಿನಿಮಾನೇ ಆಗಲಿ ಅಥವಾ ಕಬ್ಜಾನೇ ಆಗಲಿ, ಇನ್ ಕೇಸ್ ಸುದೀಪ್ ಅವರ ವಿಕ್ರಾಂತ್ ರೋಣ ಕೂಡ ನನಗೆ ಅಷ್ಟು ಇಷ್ಟ ಆಗಲಿಲ್ಲ ಗೈಸ್. ಅದು ರಂಗಿತರಂಗ ಸಿಮಿಲಾರಿಟಿನೇ ತೊಗೊಂಬಂದರು. ಸೊ ಈ ಥರ ನಾವು ತುಂಬ ಎಕ್ಸ್ಪೆಕ್ಟೇಷನ್ ಸಿಕ್ಕೊಂಡು ಹೋಗಿ ಡಿಸಪಾಯಿಂಟ್ ಆಗಿ ಬಂದಿರೋ ಎಕ್ಸಾಂಪಲ್ಸ್ ಕೂಡ ಇದ್ದಾವೆ. ಸೊ ಅದಕ್ಕೆ ಹೆವಿ ಎಕ್ಸೈಟೆಡ್ ಆಗ್ದಂಗೆ ನಾರ್ಮಲ್ಲಾಗಿ ಹೋಗಿ ಸಿನಿಮಾನ ನೋಡೋದಕ್ಕೆ ಎಂಜಾಯ್ ಮಾಡಿ. ಎಷ್ಟೇ ಆಗಲಿ ಈ ಒಂದು ನಮ್ಮ ಕನ್ನಡ ಸಿನಿಮಾ ಗೆಲ್ಲಿ, ಅಷ್ಟೆಲ್ಲ ಬರೋ ಸಿನಿಮಾಗಳಿಗೆ ಇದೊಂದು ಸ್ಫೂರ್ತಿ ಆಗಲಿ. ನಾನು ನಿಮ್ಮ ಜೊತೆ ಮತ್ತೆ ಮತ್ತೆ ಸಿಗ್ತಾ ಇರ್ತೀನಿ. ಇಲ್ಲಿವರೆಗೂ ನೋಡಿರ್ತೀರಪ್ಪ, ಒಬ್ಬರನಾದರೂ ಒಂದು ಲೈಕ್ ಹಾಕಿದ್ರೆ ಇನ್ನೂ 3-4 ಜನಕ್ಕೆ ನನ್ನ ವಿಡಿಯೋ ರೀಚ್ ಆಗುತ್ತೆ. ಸೊ ಇಲ್ಲಿವರೆಗೂ ನೋಡಿರ್ತೀರ ಅಂದರೆ ಸ್ವಲ್ಪನಾದರೂ ಇಷ್ಟ ಆಗಿರುತ್ತಲ್ಲ, ಸೊ ಲೈಕ್ ಮಾಡಿ ಗಾಯ್ಸ್. ನಾನು ಆಬ್ಸಲ್ಯೂಟ್ಲಿ ಅವಾಗವಾಗ ಸಿಗ್ತಾ ಇರ್ತೀನಿ. ಬಾಯ್.